걸리게 접착근 접착근 이거는 아리스테네지 접착근 어요 나인 니트 아 이거는 뭐라 그래요 아예예 라이게 ಅಲ್ಲ ಇದು ಚಪ್ಪಕಕ್ಕೆ ಚಪ್ಪಕ ಬಿಡೋಣ ಇದು ಆ ಇಲ್ಲಿ ಚಪ್ಪಾಕಣ್ಣ ಚಪ್ಪಾಕ್ ಬಿಡ್ರೆ ಅಲ್ಲ ಅದಕ್ಕೆ ಅದಕ್ಕೆ ಸ್ಟ್ರಾಟಜಿ ಅಲ್ಲ ಆ ಲೈನಿ ಅಲ್ಲ ಇದು ತುಂಬಾ ಆ ಹಾಯ್ ಹೇ ಹೇ ಲೈನಿ ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ ಹಾಗಾದರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ